ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಗುಲಾಬಿ ಗಿಡಗಳನ್ನು ಇನ್ಮುಂದೆ ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬನ್ನಿ ನೋಡೋಣ. ನನ್ನ ಗುಲಾಬಿ ಗಿಡಗಳೆಲ್ಲ ಈ ಮಳೆಯಿಂದ, ಮಲೆನಾಡು ಮತ್ತು ಕರಾವಳಿ ಕಡೆಗಳಲ್ಲಿ ತುಂಬ ಮಳೆ ಬರುತ್ತಲ್ಲ, ಆಗ ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲವೂ ತುಂಬ ಹಾಳಾಗ್ಬಿಡತ್ತೆ. ಹಾಗಾಗಿ ನನ್ನ ಗಿಡಗಳನ್ನೆಲ್ಲ ನೀವು ಆ ಮಳೆಗಾಲದಲ್ಲಿ ಹೇಗಿದೆ ಅಂತ ನೋಡಿರ್ಬೋದು. ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿಯ ವಿಡಿಯೋಸ್ಗಳು ಸಿಗತ್ತೆ, ನೋಡ್ಬೋದು. ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ನಾನು ಗುಲಾಬಿ ಗಿಡಕ್ಕೆ ಯಾವ ರೀತಿ ಆರೈಕೆಗಳನ್ನು ಮಾಡಬೇಕು, ನನ್ನ ಗುಲಾಬಿ ಗಿಡ ಈಗ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡ್ಬೋದು ನೀವು ನನ್ನ ಗುಲಾಬಿ ಗಿಡಗಳಲ್ಲಿ ಈಗ ಒಂದು ತಿಂಗಳ ಹಿಂದೆ ನನ್ನ ಗಾರ್ಡನ್ ತೋರಿಸಿದಾಗ ಸ್ವಲ್ಪನೂ ಚಿಗುರು ಇರಲಿಲ್ಲ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಎಲ್ಲ ಚಿಗುರಿ ಹೂ ಬಿಡ್ತಾ ಇದೆ. ಗುಲಾಬಿ ಗಿಡ ನೀವು ಎಷ್ಟು ಚಿಗುರು ಬರುತ್ತೋ ಅಷ್ಟು ಚೆನ್ನಾಗಿ ಹೂ ಬಿಡ್ತಾ ಇರುತ್ತೆ. ಹಾಗಾಗಿ ಈಗ ಒಂದೊಂದು ಮಳೆ ಬೀರ ಬೀಳುತ್ತಲ್ಲ, ಆಗ ನಾವು ಅದಕ್ಕೆ ಆರೈಕೆಗಳನ್ನು ಮಾಡಬೇಕಾಗತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ಅಂತ. ನಾನು ಮೊನ್ನೆ ಒಂದು ಫರ್ಟಿಲೈಸರ್ನ ಮಾಡಿದ್ನಲ್ಲ ಆಲೂಗಡ್ಡೆದು, ಅದನ್ನು ಇವಕ್ಕೆಲ್ಲ ಹಾಕಿದ್ದೆ. ಹಾಗಾಗಿ ಇಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ನೋಡಿ. ಮತ್ತು ನಾನು ಒಂದಷ್ಟು ಫರ್ಟಿಲೈಸರು ಮತ್ತು ಪೆಸ್ಟಿಸೈಡನ್ನೆಲ್ಲ ಹಾಕಿದ್ದೀನಿ ಆಲ್ರೆಡಿ. ಮಳೆಗಾಲದಲ್ಲಿ ಹೇಗೆ ಗಿಡಗಳನ್ನು ಇಟ್ಕೋಬೇಕು ಅನ್ನೋದಾಗಿ ಅದನ್ನೆಲ್ಲ ನೋಡಿದರೆ ನೀವು ಕೂಡ ಇದೇ ರೀತಿ ಮಾಡ್ಬೋದು, ರಿಕವರಿ ಮಾಡ್ಕೋಬೋದು ಗಿಡಗಳನ್ನು. ನೋಡಿ, ಇವೆಲ್ಲ ಈಗ ಮೊಗ್ಗು ಬಿಟ್ಟು ಹೂ ಬಿಡ್ತಾ ಇದೆ, ಒಂದಷ್ಟು ಹೂ ಬಿಡ್ತಾ ಇದೆ ಈಗ. ಮತ್ತು ಚಿಗುರಂತೂ ಎಲ್ಲ ಗಿಡದಲ್ಲೂ ತುಂಬಾ ಚಿಗುರಿದೆ. ಈಗ ನಾವು ಇದಕ್ಕೆ ಮಣ್ಣನ್ನು ಬಿಡಿಸಿ ಅದಕ್ಕೆ ಗೊಬ್ಬರಗಳನ್ನು ಹಾಕ್ಕೊಡ್ಬೇಕು, ಇಲ್ಲ ಪಾಟಿ ಮಿಕ್ಸ್ನ ಹಾಕ್ಕೊಡ್ಬೇಕು. ಮತ್ತು ನೀವು ಇನ್ನು ಎರಡು ತಿಂಗಳ ಮೂರು ತಿಂಗಳ ಆಗಿದೆ ನೀವು ಆ ಗಿಡಗಳಿಗೆ ಏನೂ ಹಾಕದೆ ಅಂದರೆ ಅದಕ್ಕೆ ಗೊಬ್ಬರಗಳನ್ನು ಸ್ವಲ್ಪ ಜಾಸ್ತಿ ಹಾಕಿ ಪಾಟಿಂಗ್ ಮಿಕ್ಸ್ನ ಹಾಕಿ. ಮತ್ತು ನೀವು ಗಿಡಗಳು ದೊಡ್ಡ ಸೈಜಲ್ಲಿದ್ದರೆ, ಪಾಟು ಸಣ್ಣದಾಗಿದ್ದರೆ ಅದನ್ನು ಎರಡು ವರ್ಷ ಆಯಿತು ರಿಪೋರ್ಟಿಂಗ್ ಮಾಡಿಲ್ಲ, ಗ್ರೋತೇ ಬರ್ ಬರ್ತಿಲ್ಲ ಅಂದರೆ ಈ ಟೈಮಲ್ಲಿ ನೀವು ಅದನ್ನು ರಿಪೋರ್ಟಿಂಗ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ರಿಪೋರ್ಟಿಂಗ್ ಮಾಡೋದ್ರಿಂದ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಈ ಗಿಡಗಳಿಗೆ ಇಮ್ಯುನಿಟಿ ಜಾಸ್ತಿ ಇರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ಅಂತ. ಇದು ನರ್ಸರಿಯಿಂದ ತಂದದ ಹಸು ಗುಲಾಬಿ ಗಿಡನೇ. ನಾನು ಕಟಿಂಗನ್ನು ಹೇಗೆ ಬೆಳೆಸೋದು ಅಂತೂ ಕೂಡ ಹಾಕಿದ್ದೀನಿ, ಮತ್ತು ಗ್ರಾಫ್ಟಿಂಗ್ ಹೇಗೆ ಮಾಡೋದು ಅಂತ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಮತ್ತು ಈ ಒಣಗಿದ ಎಲೆಗಳು, ಹಳದಿ ಆಗಿರುವಂಥ ಎಲೆಗಳನ್ನೆಲ್ಲ ತೆಗೆದುಬಿಡಿ. ನಾನು ಈ ಟೈಮಲ್ಲಿ ಕಟ್ ಮಾಡಲ್ಲ. ನೋಡಿ, ಇದು ಮಾಡಿರೋದು ಚಿಗುರಿದೆ, ಚಿಗುರು ಬರ್ತಾ ಇದೆ. ಈ ಪ್ಲಾಸ್ಟಿಕ್ಕಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಗ್ರಾಫ್ಟಿಂಗ್ ಬೌಲಲ್ಲಿ ಮಾಡಿದ್ನಲ್ಲ ಅದು ಅದು ಕೆಳಗಡೆ ಬಿದ್ದು ಹೋಯಿತು. ಹಾಗಾಗಿ ಮತ್ತೆ ಪ್ಲಾಸ್ಟಿಕ್ಕನ್ನೇ ಕಟ್ಟಿ ಇಟ್ಬಿಟ್ಟಿದ್ದೀನಿ, ಅದರಲ್ಲೇ ಚೆನ್ನಾಗಿರುತ್ತೆ ಅಂತ. ನೋಡಿ, ಎಲ್ಲ ಗಿಡದಲ್ಲೂ ಮೊಗ್ಗು ಹೂವು ಆಗ್ತಾ ಇದೆ. ಇದರಲ್ಲೆಲ್ಲ ನೋಡಿ ಎಷ್ಟು ಹೂವಿದೆ. ಈ ರೀತಿ ಹೂವಾಗಬೇಕು ಅಂದರೆ, ಇನ್ನು ಮುಂದೆ ಕೂಡ ಇದೇ ರೀತಿ ಚಿಗುರಿ ಹೂವಾಗಬೇಕು ಅಂದರೆ ನಾವು ಅದಕ್ಕೆ ಗೊಬ್ಬರಗಳನ್ನು ಹಾಕಬೇಕು. ರೀಪಾಟಿಂಗ್ ಮಾಡದೇ ಇರುವಂಥ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕು. ರೀಪಾಟಿಂಗ್ ಮಾಡಿಕೊಂಡ್ರೆ ಈಗ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ವರ್ಷ ಪೂರ್ತಿ ಹೂವಾಗ್ತಾ ಇರುತ್ತೆ ಗುಲಾಬಿ ಗಿಡಗಳು. ಹಾಗಾಗಿ ಇಲ್ಲಾಂದರೆ ನೀವು ಚಳಿಗಾಲ ಸ್ಟಾರ್ಟಿಂಗಲ್ಲಿ ಅದನ್ನು ಕಟಿಂಗ್ ಮಾಡಿ ಪ್ರೂನಿಂಗ್ ಮಾಡಿ ರಿಪೋರ್ಟಿಂಗ್ ಮಾಡ್ಬೋದು. ನಾನು ಈಗ ನಮ್ಮ ಮಲೆನಾಡು ಕಡೆ ಮತ್ತೆ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಇದಕ್ಕೆ ಕೆಳಗಡೆ ಮಣ್ಣನ್ನು ಲೂಸ್ ಮಾಡಿ ಕೆಲವೊಂದು ಗಿಡಗಳಿಗೆ ಗೊಬ್ಬರಗಳ ಮತ್ತು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ತೀನಿ. ಈಗ ನಾನು ಕಟಿಂಗ್ ಮಾಡಲ್ಲ. ಮಳೆಗಾಲದಲ್ಲಿ ಕಟಿಂಗ್ ಮಾಡೋದ್ರಿಂದ ನೀರು ಒಳಗಡೆ ಸಿಕ್ಕಾಕ್ಕೊಂಡು ನಾವು ಕಟಿಂಗ್ ಮಾಡಿರುವಂಥ ಜಾಗದಲ್ಲಿ ಎಷ್ಟೇ ಸೀಲ್ ಮಾಡಿದರೂ ಸಿಕ್ಕಾಕ್ಕೊಂಡು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಕಟಿಂಗ್ ಮಾಡಲ್ಲ ನಾನು. ಆಮೇಲೆ ಒಂದು ಈ ಮಳೆಗಾಲ ಮುಗಿದು ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ನಾನು ಈ ಗುಲಾಬಿ ಗಿಡಗಳನ್ನೆಲ್ಲ ಕಟಿಂಗ್ ಮಾಡ್ತೀನಿ, ಪ್ರೂನಿಂಗ್ ಮಾಡ್ತೀನಿ. ಅಂದರೆ ಈಗಲೂ ಸಾಫ್ಟ್ ಪ್ರೂನಿಂಗ್ ಕೂಡ ನಾನೀಗ ಮಾಡಲ್ಲ. ನೋಡ್ಬೋದು, ಇದೆಲ್ಲ ಈ ರೀತಿ ಆಗಿದೆ. ಮಳೆ ನೀರಲ್ಲೇ ಇತ್ತಲ್ಲ, ತುಂಬ ಮಳೆ ನೀರು ತಾಗಿ ಈ ರೀತಿ ಆಗಿದೆ. ಮತ್ತೆ ನಾವು ಈಗ ಇದನ್ನು ಕಟಿಂಗ್ ಮಾಡೋದ್ರಿಂದ ಇದೇ ರೀತಿ ಆಗಿಬಿಡತ್ತೆ. ಹಾಗಾಗಿ ಈಗ ನಾವು ಅದನ್ನು ಕಟಿಂಗ್ ಮಾಡಬಾರ್ದು. ಫ್ರೆಂಡ್ಸ್, ಈ ಗಿಡಗಳನ್ನು ನಾನು ಇವ ಈ ವರ್ಷ ರೀಪಾಟಿಂಗ್ ಮಾಡಲ್ಲ. ಯಾಕಂದರೆ ನಾನು ಇದು ಹೋದ ವರ್ಷ ಅಷ್ಟೇ ನಾನು ಅದನ್ನು ನೆಟ್ಟಿರುವಂಥ ಗಿಡಗಳು. ಹಾಗಾಗಿ ಇದನ್ನು ರೀಪಾಟಿಂಗ್ ಮಾಡಲ್ಲ. ಹಾಗಾಗಿ ಈ ರೀಪಾಟಿಂಗ್ ಮಾಡದೆ ಹೋ ಇರೋವಂಥ ಗಿಡಗಳಿಗೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಿತ್ಯ ಪುಷ್ಪ ಎಲ್ಲ ಸಸಿ ಹುಟ್ಟಿದೆ, ಅದನ್ನೆಲ್ಲ ಬೇರೆ ಕಿತ್ತು ಇಟ್ಕೋತೀನಿ. ಅದನ್ನೆಲ್ಲ ನಿತ್ಯ ಪುಷ್ಪ ಎಲ್ಲ ಈಗ ಬೀಜ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಟೈಮು ಅಂತ ಹೇಳ್ಬೋದು. ಇನ್ನೂ ಲೇಟಾಗೆಲ್ಲ ನೀವು ಅದನ್ನು ಸೀಡ್ಸನ್ನು ಹಾಕ್ಕೊಳ್ಳೋಕೆ ಹೋದರೆ ಅದು ನಮಗೆ ಲೇಟ್ ಆಗಿಬಿಡತ್ತೆ. ಸಸಿ ನಾವು ಅದನ್ನು ಬೀಜ ಹಾಕಿ ಸಸಿ ಮಾಡಿ ಮತ್ತೆ ಅದನ್ನು ನಾವು ರೀಪ್ಲಾಂಟಿಂಗ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡತ್ತೆ. ಮತ್ತು ಲೇಟಾಗಿ ಹೂವಾಗತ್ತೆ. ನಾವು ಪಿಂಚಿಂಗ್ ಮಾಡ್ತಾ ಬಂದಾಗ ಅದು ಆಮೇಲೆ ಏಪ್ರಿಲ್ ಟೈಮಲ್ಲಿ ಹೂವಾಗೋಕೆ ಶುರುವಾಗ್ಬಿಡತ್ತೆ. ಆಗ ಮತ್ತೆ ಮಳೆ ಬಂದಾಗ ಹಾಳಾಗ್ಬಿಡತ್ತೆ. ಹಾಗಾಗಿ ಈಗಲೇ ಅದನ್ನು ಮಾಡ್ಕೊಳ್ಳಿ. ನೋಡಿ, ಈ ಡೆಡ್ ಹೆಡ್ಡಿಂಗ್ ಎಲ್ಲ ಕಟ್ ಮಾಡ್ಕೋಬೇಕು. ಆದಷ್ಟು ಈ ಡೆಡ್ ಹೆಡಿಂಗ್ ಎಲ್ಲ ಕಟ್ ಮಾಡಿಸ್ ಮಾಡಿಕೊಂಡು ಮಾಡಿ. ಇಲ್ಲಾಂದರೆ ಈಗ ನಾನು ಇದನ್ನು ಕಟ್ ಮಾಡೋಕ್ಕೆ ಹೋಗಲ್ಲ. ತುಂಬ ಮಳೆ ಬಂದರೆ ಮತ್ತೆ ಇಲ್ಲೆಲ್ಲಾದರೂ ನೀರು ಸಿಕ್ಕಾಕ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಇನ್ನೊಂದು ತಿಂಗಳ ಬಿಟ್ಟು ಮಳೆ ಕಡಿಮೆ ಆಗುತ್ತಲ್ಲ, ಆಗ ನಾನು ಅದನ್ನು ಮಾಡ್ಕೋತೀನಿ. ನೋಡಿ, ಇಲ್ಲಿ ಈ ಮಣ್ಣಲ್ಲೇ ಯಾವುದೇ ರೀತಿ ಸತ್ವ ಇರಲ್ಲ. ಯಾಕಂದರೆ ಮಳೆ ನೀರಲ್ಲಿ ಎಲ್ಲ ತೊಳೆದು ಹೋಗ್ಬಿಡತ್ತೆ.
ನಾವು ಮಲ್ಚಿಂಗ್ ಮಾಡಿರೋದು ಸ್ವಲ್ಪನೂ ಇಲ್ಲ, ನೋಡ್ಬೋದು ನೀವು. ಸ್ವಲ್ಪ ಬಿಡಿಸ್ ಬಿಡಿಸ್ಕೊಂಡು ಮೇಲಿನ ಮಣ್ಣನ್ನು ತೆಗೆದು ಬಿಡ್ತೀನಿ. ಈ ಮಲ್ ಮೇಲಿನ ಮಣ್ಣನ್ನು ತೆಗೆದೇ ಹೋದರೆ ಮತ್ತೆ ನಮಗೆ ಮಣ್ಣನ್ನು ಹಾಕೋಕ್ಕೆ, ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡೋಕ್ಕೆ ಅವಕಾಶ ಇರಲ್ಲ. ಹಾಗಾಗಿ ಒಂದು ಸ್ವಲ್ಪ ಮಣ್ಣನ್ನು ತೆಕ್ಕೊಬಿಟ್ರೆ ಈಗ ಇನ್ನು ಮತ್ತೆ ಮತ್ತೆ ಅದನ್ನು ತೆಗೆಯೋ ಅವಶ್ಯಕತೆ ಇರಲ್ಲ. ಬೇರಿಗೆ ಯಾವುದೇ ರೀತಿ ಇಫೆಕ್ಟ್ ಆಗದೇ ಇರೋ ಹಾಗೆ ಈ ಮಣ್ಣನ್ನು ತೆಕ್ಕೊಳ್ಳಿ. ನೋಡಿ, ನಾನಿಲ್ಲಿ ತುಂಬ ತೆಗಿಯೋಕ್ಕೆ ಹೋಗಲ್ಲ, ಯಾಕಂದರೆ ತುಂಬ ಏನು ಬೇಡ. ಕೆಳಗಡೆ ತೆಗಿಯೋಕ್ಕೆ ಹೋದರೆ ತುಂಬ ಈ ಎರೆಹುಳುಗಳು ತುಂಬ ಇದೆ, ಹಾಗಾಗಿ ತುಂಬ ತೆಗಿಯೋಕ್ಕೆ ಹೋಗಲ್ಲ. ಕೆಳಗಡೆ ಎಲ್ಲ ಸ್ವಲ್ಪ ಬಿಡಿಸ್ಕೊಬಿಡ್ತೀನಿ ಅಷ್ಟೇ, ಮೇಲ್ಗಡೆ ಇರೋದನ್ನು ಮಾತ್ರ ತೆಗಿತೀನಿ. ಮತ್ತು ಇದು ಈ ಪಾಟಲ್ಲಿ ಕೆಳಗಡೆ ನಾನೊಂದಷ್ಟು ಪಾಟಿಂಗ್ ಮಿಕ್ಸ್ನ ಹಾಕ್ಬೋದು, ಹಾಗಾಗಿ ಮತ್ತೆ ಜಾಸ್ತಿ ತೆಗಿಯೋಕ್ಕೆ ಹೋಗಲ್ಲ. ನಿಮಗೆ ಫುಲ್ ಆಗಿಬಿಟ್ಟಿದೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತೆಕ್ಕೊಳ್ಳಿ. ಹಾಗೆ ಈ ಸೈಡಲ್ಲೆಲ್ಲ ಸ್ವಲ್ಪ ಬಿಡಿಸ್ಕೊಳ್ಳಿ. ಮತ್ತು ನಾವು ನೀರು ಹಾಕಿರೋದು ಇದು ಟೈಟ್ ಆಗಿಬಿಟ್ಟಿರುತ್ತಲ್ಲ, ಈ ಮಣ್ಣ ಮಳೆ ನೀರಲ್ಲಿ ಇಳಿದು ಹೋಗಲ್ಲ ಮತ್ತು ನಾವು ಏನಾದರೂ ಆಹಾರವನ್ನು ಕೊಟ್ಟಾಗ. ಹಾಗಾಗಿ ಈ ಪಾಟಿನ ಸೈಡಲ್ಲಿ ಒಂದಷ್ಟು ಈ ರೀತಿ ಯಾವುದಾದ್ರು ಟೂಲ್ಸನ್ನು ತಗೊಂಡು ಹಾಕಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ಗೊಬ್ಬರಗಳನ್ನು ಹಾಕಬೇಕು. ನೀವು ಕಹಿಬೇವಿನ ಹಿಂಡಿನೂ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಕಹಿಬೇವಿನ ಹಿಂಡಿ ಬದಲು ಈ ಬೂದಿನ ಹಾಕ್ಕೋತೀನಿ, ಒಂದಷ್ಟು ಬೂದಿನ ಸೈಡಲ್ಲಿ ಹಾಕ್ಕೋತೀನಿ. ಈ ಬೂದಿ ನಮ್ಮ ಗಿಡಗಳಿಗೆ ಕ್ಯಾಲ್ಸಿಯಂ ಕೊಡತ್ತೆ, ಮತ್ತು ಬೇರು ಸ್ಟ್ರೆಂತ್ ಆಗತ್ತೆ, ಬೇರಿಗೆ ಯಾವುದೇ ರೀತಿಯ ಹಾನಿ ಆಗಲ್ಲ ನಾವು ಈ ಬೂದಿನ ಹಾಕೋದ್ರಿಂದ. ಹಾಗಾಗಿ ನಾನು ಈ ಬೂದಿ ಹಾಕ್ಕೋತೀನಿ. ಹಾಗೆ ನೋಡಿ, ಇದು ಹಳೇದಾಗಿರುವಂಥ ಕುರಿ ಗೊಬ್ಬರ. ಇದು ಲಾಂಗ್ ಟರ್ಮಲ್ಲಿ ಹೂ ಬಿಡುವಂಥ ಗಿಡಗಳಿಗೆ ಈ ಕುರಿ ಗೊಬ್ಬರ ಚೆನ್ನಾಗಿರತ್ತೆ. ಯಾಕಂದರೆ ಈ ಕಾಳು ಇರುತ್ತಲ್ಲ, ಈ ಕಾಳೆಲ್ಲ ಅದು ಡಿಕಂಪೋಸ್ಟ್ ಆಗಲಿಕ್ಕೆ ತುಂಬ ದಿನ ಬೇಕಾಗತ್ತೆ. ಹಾಗಾಗಿ ಈ ರೀತಿ ಲಾಂಗ್ ಗಿಡಗಳಿಗೆ, ಲಾಂಗ್ ಟರ್ಮಲ್ಲಿ ಹೂ ಬಿಡುವಂಥ ಗಿಡಗಳಿಗೆ, ಪರ್ಮನೆಂಟ್ ಪ್ಲ್ಯಾಂಟ್ಗಳಿಗೆ ಇದನ್ನು ಹಾಕೋದ್ರಿಂದ ಹೆಚ್ಚು ದಿನ ಉಳಿಯತ್ತೆ ಗೊಬ್ಬರಗಳು. ನಿಧಾನವಾಗಿ ಅದು ಕಂಪೋಸ್ಟ್ ಆಗತ್ತೆ, ನಿಧಾನವಾಗಿ ಗಿಡಗಳು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಈಗ ಒಂದು ಎರಡು ಮುಷ್ಟಿ ಆಗುವಷ್ಟೇ ಹಾಕ್ತೀನಿ. ಇದಕ್ಕೆಲ್ಲ ಇದು ಹಳೆ ಗೊಬ್ಬರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ರು ಏನು ತೊಂದರೆ ಇಲ್ಲ. ನೀವು ಹೊಸ ಗೊಬ್ಬರ ಆದರೆ ಪಾಟಿಂಗ್ ಮಿಕ್ಸ್ ಜೊತೆ ಮಿಕ್ಸ್ ಮಾಡೇ ಹಾಕಿ. ನೋಡಷ್ಟು ಹಾಕಿದ್ದೀನಿ. ಹಾಗೆ ನಾನು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಳ್ತೀನಿ, ಇಟ್ಕೊಳ್ತೀನಿ ಆಲ್ ಇನ್ ಒನ್ ಅಂತ. ಅದಕ್ಕೆ ನಾನು ಭತ್ತದ ಹೊಟ್ಟು, ಈ ಸಗಣಿ ಗೊಬ್ಬರ, ಎಲೆಗಳಿಂದ ಮಾಡಿರುವಂಥ ಗೊಬ್ಬರ ಎಲ್ಲವನ್ನೂ ಹಾಕಿ ಭತ್ತದ ಹೊಟ್ಟು, ನೀವು ಆಲ್ ಇನ್ ಒನ್ ಅಂತ ಪಾಟಿಂಗ್ ಮಿಕ್ಸ್ ಅಂತ ಹುಡಿದ್ರೆ ನನ್ನದು ಬರುತ್ತೆ, ಅದರೊಳಗಡೆ ಇದೆ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಮೇಲ್ಗಡೆಯಿಂದ ಹಾಕಿಬಿಡ್ತೀನಿ ಒಂದು ಸ್ವಲ್ಪ. ಆ ಪಾಟಿಂಗ್ ಮಿಕ್ಸ್ನು ಹಾಕ್ತೀನಿ. ಮತ್ತೆ ಅದಕ್ಕೆ ನಾವು ಮಲ್ಚಿಂಗ್ ಮಾಡಲೇಬೇಕು, ಇಲ್ಲ ಅಂದರೆ ಮತ್ತೆ ಮಳೆ ಬಂದರೆ ಅದು ತೊಳೆದು ಹೋಗ್ಬಿಡತ್ತೆ. ಮತ್ತು ಸೂರ್ಯನ ಕಿರಣ ನೇರವಾಗಿ ಬಿದ್ದರೆ ಆ ಎರೆಹುಳ ಎಲ್ಲ ಸತ್ತು ಹೋಗ್ಬಿಡುತ್ತೆ, ಮೈಕ್ರೋಬ್ಸ್ಗಳ ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ನೋಡಿ ಈ ರೀತಿ ನಾನು ಮಲ್ಚಿಂಗ್ ಮಾಡ್ತೀನಿ. ಈ ರೀತಿ ಆರೈಕೆಗಳನ್ನೆಲ್ಲ ಮಾಡಿದರೆ ನಮ್ಮ ಗಿಡ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ನಿಮ್ಮದು ಒಂದು ಎರಡು ಮಳೆ ಬರುತ್ತೆ, ಮಲೆನಾಡು ಕರಾವಳಿ ಕಡೆ ಇಲ್ಲ ನೀವು ಹೇಳಾದರೆ ಈ ಡೆಡ್ ಹೆಡಿಂಗು ಎಲ್ಲ ಕಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಚಿಗುರು ಬರುತ್ತೆ. ಆ ರೀತಿ ಕೂಡ ನೀವು ಮಾಡ್ಕೋಬೋದು. ನಾನು ಈಗ ಮಾಡಲ್ಲ ಆ ರೀತಿಯ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಅದನ್ನು ಮಾಡ್ತೀನಿ. ನೋಡಿ, ಕಳೆಗಳು ನಮ್ಮ ಮಳೆಗಾಲದಲ್ಲಿ ಕಳೆ ತೆಗೆಯೋದು ಕೂಡ ತುಂಬ ಕಷ್ಟ ಆಗಿಬಿಡುತ್ತೆ. ಇದು ನರ್ಸರಿಯಿಂದ ತಂದ ಗುಲಾಬಿ ಗಿಡನೇ, ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ನೋಡಿ. ತುಂಬ ಮೊಗ್ಗುಗಳು ಕೂಡ ಇದೆ. ನಾನಿದು ಗೋಡೆ ಸೈಡಲ್ಲಿ ಇಟ್ಟಿಲ್ಲ, ಇದು ಎರಡು ವರ್ಷ ಆಯಿತು ಈ ಗಿಡಕ್ಕೆ. ಹಾಗಾಗಿ ನೋಡಿ ಇಲ್ಲೆಲ್ಲ ಮಣ್ಣನ್ನು ಲೂಸ್ ಮಾಡ್ಕೊಳ್ತೀನಿ. ಇಲ್ಲಿ ನಾವು ಇಲ್ಲಿವರೆಗೂ ಮಣ್ಣು ಹಾಕ್ಬೋದು. ಹಾಗಾಗಿ ನಾನು ಇವತ್ತಿದ್ರೆ ಮಣ್ಣನ್ನು ತೆಗಿಯಲ್ಲ. ಇದು ನಾನು ಹೋದ ವರ್ಷ ಈ ಪ್ಲ್ಯಾಂಟಿ ಪಾಟಿಗೆ ಹಾಕಿದ್ದೆ. ಇಲ್ಲ ಕಳೆದ ವರ್ಷ, ಅದಕ್ಕೂ ಕಳೆದ ವರ್ಷ ಎಲ್ಲ ಬೇರೆ ಪಾಟಲ್ಲಿ ಇತ್ತು. ಹಾಗಾಗಿ ಇದನ್ನು ನಾನು ಈ ವರ್ಷ ರಿಪೋರ್ಟಿಂಗ್ ಮಾಡಲ್ಲ. ಈ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಟ್ಟು ಆಮೇಲೆ ಅದಕ್ಕೆ ಮಣ್ಣು ಗೊಬ್ಬರನ್ನೆಲ್ಲ ಹಾಕಿ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಈ ನನ್ನ ಗಿಡಗಳು ಯಾವ ರೀತಿ ಬಂದಿದೆ ಅಂತ ಕೂಡ ನಾನು ಹೇಳ್ತೀನಿ. ನಿಮಗೆ ಬೇರೆ ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಾಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿಯ ವಿಡಿಯೋಸ್ ಕೂಡ ಇದೆ, ನೀವು ನೋಡ್ಬೋದು. ಮತ್ತೆ ಮತ್ತೆ ಮಾಡೋದ್ರಿಂದ ನಿಮ್ಮ ಹಳೆ ಸಬ್ಸ್ಕ್ರೈಬರಿಗೆ ಸ್ವಲ್ಪ ಬೇಜಾರು ಅನಿಸ್ಬೋದು, ಆದರೆ ಹೊಸ ಸಬ್ಸ್ಕ್ರೈಬರ್ ಇರ್ತಾರಲ್ಲ ಅವರು ನೋಡ್ಕೋತಾರೆ ಅಂತ ನಾನು ಕೆಲವೊಂದು ವಿಡಿಯೋನ ಮತ್ತೆ ಮಾಡ್ತೀನಿ. ಮತ್ತೆ ಕೇಳ್ತಾರೆ ಕಾಮೆಂಟ್ ಮಾಡಿ. ಹಾಗಾಗಿ ನೋಡಿ ಈ ಬೂದಿನ ಒಂದು ಮುಷ್ಟಿ ಹಾಕಿ ಒಂದು ಎರಡು ಮುಷ್ಟಿ ಆಗುವಷ್ಟು ಈ ಗೊಬ್ಬರನ ಹಾಕ್ತೀನಿ. ನೀವು ಯಾವುದಾದ್ರೂ ಗೊಬ್ಬರನ ಹಾಕಿ ಪರವಾಗಿಲ್ಲ, ಕೌಡಂಗು, ವರ್ಮಿ ಕಂಪೋಸ್ಟು ಯಾವ ಗೊಬ್ಬರ ಇದೆಯೋ ಅದನ್ನು ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಈ ರೀತಿ ಹಾಕಿ. ನೀವು ಕೆಮಿಕಲ್ನ ಯೂಸ್ ಮಾಡೋದಾದರೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇನ್ನೊಂದು ದಿವಸ ಹೇಳ್ತೀನಿ ನಾನು. ಕೆಮಿಕಲ್ನ ಮತ್ತೆ ಮತ್ತೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಎರೆಹುಳುಗಳು ಮತ್ತು ಈ ವರ್ಮ್ಸ್ಗಳಿರುತ್ತಲ್ಲ, ಜೀವಾಣುಗಳು, ಅವೆಲ್ಲ ಸತ್ತೋಗೋ ಸಾಧ್ಯತೆ ಇರುತ್ತೆ ನಾವು ಕೆಮಿಕಲ್ನ ಯೂಸ್ ಮಾಡೋದ್ರಿಂದ, ಮತ್ತೆ ಮತ್ತೆ ಯೂಸ್ ಮಾಡೋದ್ರಿಂದ. ಹಾಗಾಗಿ ನಾನು ಕಟಿಂಗನ್ನು ಹಾಕಿರೋದು ಮೇದಲೆಲ್ಲ, ಇನ್ನು ಅದನ್ನು ರಿಪೋರ್ಟಿಂಗ್ ಮಾಡಬೇಕು. ಬೇಕಾದರೆ ಕೇಳಿ ಅದನ್ನು ರಿಪೋರ್ಟಿಂಗ್ ಹೇಗೆ ಮಾಡೋದು ಅಂತ ಕೂಡ ಹಾಕ್ತೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಗುಲಾಬಿ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿ ಹೇಳಿದ್ದೀನಿ. ಇನ್ನೇನಾದರೂ ನಿಮಗೆ ಬೇಕು ಅನಿಸಿದರೆ ಕಾಮೆಂಟಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡ್ಬೋದು, ಈ ರೀತಿ ಮಲ್ಚಿಂಗ್ ಮಾಡಿ ಮತ್ತು ನಾವು ಈಗ ನೀರು ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಮತ್ತು ಇದನ್ನು ನೆರಳಲ್ಲಿ ಇಡಬೇಡಿ, ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಡಿ.
Thank you for watching.